ನಮಸ್ಕಾರ ರೀ ಎಲ್ಲರಿಗೂ, Sujata family vlogಗೆ ಸ್ವಾಗತ. ಸ್ವರ್ಣ ಗೌರಿ ಪೂಜಾದು ಮುಂದಿಂದು ನಿಮ್ಗೆ ಹಾಕೇ ನೋಡ್ರಿ ಭಾಗ ಇದ್ರದ್ದು. ಅದನ್ನ ಅರ್ಧ ಹಾಕಿದ್ದೆ, ಈಗ ಇದನ್ನು ಹಾಕ್ಲಿಕತ್ತೇನೆ ನೋಡ್ರಿ. ಕಳಸ ತುಂಬಿಕೊಂಡು ಗೌರಿ ತೊಗೊಂಬರ್ಬೇಕು ಅಂತಂದು ಇದನ್ನು ಮಾಡಬೇಕು. ಅದಕ್ಕೆ ಅಲ್ಲಿ ತುಂಬ್ಕೊಂಡು ಬರಲಿಕ್ಕೆ ಅಂತಂದು ಹೇಳಿ ಅಲ್ಲೇ ನೀರಿಂದು ಅದನ್ನು ಪೂಜೆ ಮಾಡಿ ಅಲ್ಲೇ ಒಂದು ಕೊಡದಾಗ ನೀರು ತುಂಬಿಟ್ಕೊಂಡಿದ್ದೆ, ಅದನ್ನು ತುಂಬ್ಕೊಂಡು ಬರ್ತೇನೆ ನೋಡ್ರಿ. ಇಲ್ಲೇ ಈ ಥರ ಸಣ್ಣದೊಂದು ಇದ್ರೊಳಗೆ ನಾನು ತುಂಬ್ಕೊಂಡು ಬರ್ಲಿಕತ್ತೇನೆ. ನಾನು ಕಳಸ ತೊಗೊಂಡು ಬರಬೇಕು ಅಂತಂದು ಹೇಳಿ ನನ್ನ ಮಗಳು ಆರತಿ ಮಾಡ್ಕೊಂಡು ಕತ್ಲಾರತಿ ಮಾಡಿ ಒಳಗಡೆ ಕರ್ಕೊಂಡ್ಲು, ಆ ಗೌರಿನ ಒಳಗಡೆ ಕರ್ಕೊಂಡಂಗೆ ಅಂತಂದು ಹೇಳಿ ಮಾಡಿತ್ತು. ಆಮೇಲೆ ನಮ್ಮ ಮನೆಯವ್ರು ಪೂಜೆ ಮಾಡಿಸ್ಲಿಕತ್ತಿದ್ರು ನೋಡ್ರಿ. ಈ ಥರ ಎಲ್ಲಾನು ಪೂಜೆ, ಸ್ವರ್ಣ ಗೌರಿ ಪೂಜೆ ಆಚಮನೆ ಮಾಡಿತ್ತು ಮೊದಲಿಗೆ. ಆಚಮನೆ ಅದನ್ನೆಲ್ಲಾನು ಮಾಡಿ ಅವು ಮುಗಿಸ್ಕೊಂಡಿತ್ತು ನೋಡ್ರಿ. ಈ ಥರ ಆಗಿತ್ತು ಎಲ್ಲಾನು. ಸಂಕಲ್ಪ ಮಾಡಿಸಿದ್ರು, ಸಂಕಲ್ಪ ತೊಗೊಳ್ಳಿಕತ್ತೇನಿ ಪೂಜೆದು. ಆಮೇಲೆ ವರುಣ ದೇವ ಪೂಜೆ, ಗಂಗಾ ಪೂಜೆ ಮಾಡಿಸ್ತಾರೆ. ಅದನ್ನೆಲ್ಲಾನು ಯಥಾ ಪ್ರಕಾರ ಯಾವ್ದು ರೀತಿ ವಿಧಿ ವಿಧಾನಗಳಿಂದ ಸ್ವರ್ಣ ಗೌರಿ ಪೂಜೆ ಮಾಡಬೇಕು ಅಂತಂದು ಎಲ್ಲ ಕತೆ ಅಂತ್ರೂ ಭಾಳ ಚಂದದ ಅದ್ರದ್ದು. ಅದು ಕತೆನೂ ನಿಮ್ಗೆ ಗೊತ್ತಿರ್ಬೋದು, ಎಲ್ಲಾರ್ಗು ಗೊತ್ತಿರ್ತದೆ ಗೌರಿ ಪೂಜೆ, ಸ್ವರ್ಣ ಗೌರಿ ಪೂಜೆದು ಕತೆ. ನಾ ಹೇಳೋ ಅಷ್ಟು ಇದು ಇರಂಗಿಲ್ಲ. ಅಂದರೂ ನಿಮ್ಗೆ ಏನಾದ್ರೂ ಮುತ್ತೈದೆತನ ಭಾಗ್ಯ ಕೊಡ್ತಾಳೆ. ಮಕ್ಳು ಇರ್ಲಾರ್ದವ್ರು ಮಕ್ಳದ್ದು ಭಾಗ್ಯ. ಆದರೂ ಆದಷ್ಟು ಇದನ್ನು ಹೆಣ್ಮಕ್ಳು ಮುತ್ತೈದೆಯರು ಮಾಡ್ತಾರೆ. ಆಮೇಲೆ ಇದನ್ನ ಕುಮಾರಿಯರೂ ಮಾಡಿ ಬಾಗ್ಣ ಅವರು ಕೊಡ್ತಿರ್ತಾರೆ. ಇದನ್ನು ಆದಷ್ಟು ಮುತ್ತೈದೆಯರು ಮಾಡೋದಂತ್ರೂ ಪದ್ಧತಿ ಇರ್ತದೆ. 3 ದಿನ ಇರ್ತದೆ ರೀ ಇದು ಪೂಜೆ. ಮೊದ್ಲಿ ದಿನ, ಎರಡನೇ ದಿನ, ಮೂರನೇ ದಿನ ಅಂತಂದು ಹಿಂಗೆ ಇರ್ತದೆ. ಅದು ಎಳೆ ಏರಿಸ್ತಾರೆ. ಮೊದ್ಲಿ ದಿನ 16 ಎಳೆ, ಎರಡನೇ ದಿನ 8 ಎಳೆ, ಮೂರನೇ ದಿನ 5 ಎಳೆ ಅಂತಂದು ಹೇಳಿ. ಆಮೇಲೆ ಆರತಿನೂ ಹಂಗೆ ರೀ, 16 ಆರತಿ, ಮೊದ್ಲಿ ದಿನ 16 ಆರತಿ, ಎರಡನೇ ದಿನ 8 ಆರತಿ, ಮೂರನೇ ದಿನ 5 ಆರತಿ ಅಂತಂದು ಮಾಡಿ ಹೂರ್ಣದ ಆರತಿ ಅವನ್ನೆಲ್ಲಾನು ಮಾಡಿ ನೈವೇದ್ಯ ಮಾಡಿರ್ತಾರೆ. ಹೋಳ್ಗೆ ನೈವೇದ್ಯ ಅದನ್ನೆಲ್ಲಾನು ಒಂದು ದಿವ್ಸ ಕಡುಬು, ಎರಡನೇ ದಿವ್ಸ ಕಡುಬು, ಮತ್ತು ಮೂರನೇ ದಿವ್ಸ ಏನಾದ್ರೂ ಹಿಂಗೆಲ್ಲ ಇರ್ತಾವೆ ರೀ. ಆಮೇಲೆ ದಾರದ ಇದನ್ನು ಮಾಡಿಕೊಂಡು ದಾರ ಕಟ್ಟಿಸ್ಕೊತೀವಿ. ದಾರ ಇದನ್ನು ಮಾಡ್ಕೊಂಡು ನಮ್ಮ ಮನೆಯವ್ರ ಕಡೆಯಿಂದ ದಾರ ಕಟ್ಟಿಸ್ಕೊಂಡೆ. ಆಮೇಲೆ ಅರ್ಘ್ಯ ಬಿಡಬೇಕು, 16 ಅಡ್ಕೆ ಬೆಟ್ಟ, 16 ಕಾಯಿನ್ಸು ಅವನ್ನೆಲ್ಲಾನು ಅರ್ಘ್ಯ ಬಿಟ್ಟು ಅದಾದಮೇಲೆ ಆಮೇಲೆ ಹಿಂದಾಗಡೆ ಬಾಗ್ಣ ಕೊಡಬೇಕು ಅಂತಂದು ಹೇಳಿ ಮರದ ಬಾಗ್ಣನ ಎಲ್ಲ ಮೊನ್ನೆ ನೀವು ಮರದ ಬಾಗ್ಣ ತೋರಿಸಿದ್ನೆಲ್ಲ, ಮರದ ಬಾಗ್ಣನ ಈ ಥರ ಮರದ ಮೇಲೆ 2 ಆರತಿ ಹಚ್ಚಿಟ್ಟಿರ್ತೀವಿ. ಮೊದ್ಲಿಗೆ ಗೌರಿಗೆ ಅಂತಂದು ಗೌರಿ ಕೊಡ್ತೇವೆ ನೋಡ್ರಿ. ಇದನ್ನು ಮರದ ಬಾಗ್ಣನ ಶರಗಿನ ಆ ಕಡೆ ಈ ಕಡೆ ಶರಗಿನ ಅಂಚಿನಿಂದ ಬಾಗ್ಣ ಕೊಡ್ಬೇಕು ನೋಡ್ರಿ. ಯಾವಾಗಲೂ ಮುತ್ತೈದೆಯರು ಅದ ಶ್ರೇಷ್ಠ ಇರ್ತದೆ. ಮುತ್ತೈದೆ ಸಾವಿತ್ರಿ ಗೌರಿ ಗೌರಿ ಬಾಗ್ಣ ತಗೋ ಅಂತಂದು ಈ ಥರ ಎಲ್ಲನೂ ಹೇಳಿ ಇದನ್ನು ಮಾಡಿತ್ತು. ನಮಗೂ ನಮ್ಮ ಅತ್ತೆ ಅದನ್ನೆಲ್ಲ ಹೇಳ್ಕೊಟ್ಟಿದ್ರು. ಆಮೇಲೆ ಇದನ್ನು 5 ಸಲ ಆದಮೇಲೆ ಒಂದು ಸ್ವಲ್ಪ ಹಿಂಗೆ ಎತ್ತಿ ನೋಡಿ ಗೌರಿಗೆ ಇದನ್ನು ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಇದು ಮಾಡಿರ್ತೀವಿ. ಆಮೇಲೆ ನಾವು ಯಾರಿಗೆ ಕೊಡ್ತೇವಲ್ಲ ಅದನ್ನು ಸಂಕಲ್ಪ ಮಾಡಿಟ್ಟು ಕೊಡಿಸ್ತಿರ್ತಿತ್ತು. ಆರತಿ 16 ಆರತಿ ಮಾಡಿದ್ದೆ ರೀ. ಅಂದ್ರೆ ನಿಮ್ಗೆ ಯಾವ್ದ್ರದ್ದಾರ ಕೊಬ್ಬರಿ ಬೆಲ್ಲದ್ದರ ಆಗ್ಬೋದು, ಪುಟಾಣಿದರ ಆಗ್ಬೋದು, ಯಾವ್ದು ಬೇಕು ಅದನ್ನು ಮಾಡ್ಕೋಬೋದು. ನಾ ಪುಟಾಣಿದನ್ನ 16 ಆರತಿ ಸಣ್ಣ ಸಣ್ಣನ ಮಾಡಿದ್ದೆ. ಅದು ಭಾಳ ಕೈ ಝಳ ಬಡಿತಿರ್ತಿತ್ತು ನೋಡ್ರಿ. ಅಲ್ಲೇ ಮಾಡಿಕೊಂಡು ಅಷ್ಟ್ರೊಳಗನ ಮಾಡಿ ಹಾಡು ಹೇಳಿ ಇದು ಮಾಡಿದ್ದೆ. ಈ ಕಡೆ ಗಣಪತಿ ಇತ್ತು.
ಗಣಪತಿಗೂ ಒಂದು ಸ್ವಲ್ಪ ಆರತಿನೂ ಮಾಡಿದ್ದೆ ನಾನು. ಅದನ್ನು ಬಂದಿತ್ತಂದ್ರೆ ಎರಡನೇ ದಿನದ್ದು ಅಂತಂದು ಹೇಳಿ ಮೊದ್ಲಿಗೆನ ತೊಗೊಂಬಂದು ಇಟ್ಟಿತ್ತು ಅದನ್ನು. ನಿಮ್ಗೆ ಅದನ್ನು ಒಂದು ಸ್ವಲ್ಪ ನಿಮ್ಮ ಗಣಪತಿ ಪೂಜಾದ್ದನ್ನು ನಿಮ್ಗೆ ವಿಡಿಯೋ ಹಾಕ್ಲಿಕತ್ತೇನಿ. ನಮ್ಮ ಮನೆಯವ್ರು ಪೂಜೆ ಮಾಡ್ಲಿಕತ್ತಾರ ಗಣಪತಿ ಪೂಜಾನ ಷೋಡಶೋಪಚಾರದಿಂದ ಎಳಿ ಏರಿಸಿ, ಹೂವು, ಗೆಜ್ಜೆ ವಸ್ತ್ರ ಎಲ್ಲನೂ, ಪಂಚಕಜ್ಜಾಯ ನೈವೇದ್ಯ. ಆಮೇಲೆ ಗಣಪ ಕಡ್ಲಿ ಬೆಲ್ಲ ಮಾತ್ರ ಭಾಳ ಶ್ರೇಷ್ಠ ನೋಡ್ರಿ ಗಣಪಗೆ. ಅದನ್ನು ಮಾತ್ರ ನೈವೇದ್ಯ ಹಸಿ ಕಡ್ಲಿ ನೆನೆ ಹಾಕಿದ ಕಡ್ಲಿ ಕಾಳು ಬೆಲ್ಲ ನೈವೇದ್ಯ ಮಾಡ್ಬೇಕ್ರಿ. ಅದು ಎಂತ್ರ ಚಲೋ ಆಗ್ತದೆ. ಗಂಧ ಹಚ್ಚಿದ್ರು, ಕುಂಕುಮ ಹಚ್ಚಿದ್ರು, ಎಲ್ಲಾನು ಮಾಡ್ಲಿಕತ್ತಾರ ನೋಡ್ರಿ ನಮ್ಮ ಮನ್ಯಾಗ. ಗೌರಿಗೂ ಮಾಡಿತ್ತು. ಆಮೇಲೆ ಈ ಕಡೆ ನೋಡ್ರಿ, ಇದು ಮೋದಕದ ಸರ ರೀ. ಇದು ತೊಗೊಂಡಿದ್ದೆ ನಾನು, ಮಸ್ತ್ ಇತ್ತು ರೀ. ಇದನ್ನು ಯಾವಾಗೋ ಭಾಳ ವರ್ಷ ಆತು ರೀ ತೊಗೊಂಡು. ಕರಿಕಿ ಮೋದಕದ ಸರ ತೊಗೊಂಡಿದ್ದೆ ನನಗೆ, ತೊಗೊಂಡಿದ್ದು ಮಾಡ್ಲತ್ತಿದ್ದೆ. ಆಮೇಲೆ ಮಂಗಳಾರತಿ ಅದನ್ನೆಲ್ಲನೂ ಮಾಡಿತ್ತು, ಆರತಿ ಮಾಡಿತ್ತು. ಇದೆಲ್ಲನೂ ಪೂಜೆ ಹೆಂಗಾಗಿತ್ತು ಅಂತ ಕೊನೆವರೆಗೆ ನೋಡಿ, ಸ್ಕಿಪ್ ಮಾಡಬೇಡಿ friends. Thank you for my watching.